ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಗಂಟಿಕೇರಿ ಪೊಲೀಸ್ ಠಾಣಾ ಸರಹದ್ನಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು ನಿನ್ನೆ. ಆ ಪ್ರಕರಣದಲ್ಲಿ ಫಿರ್ಯಾದರಾಗಿದ್ದಂತಹ ಡೋಲಾರಾಮ್ ಅಂತ ಅವರು ಗಜಾನನ ಜನರಲ್ ಸ್ಟೋರ್ ಅದರ ಮಾಲೀಕರು. ವೀರಾಪುರೋಣಿಯಲ್ಲಿ ಅವ್ರದ್ದು ಕಿರಾಣಿ ಅಂಗಡಿ ಇರುತ್ತೆ. ಅಲ್ಲಿ ಆಹಾರ ಇಲಾಖೆ ಮತ್ತು ಮಾಧ್ಯಮದವರ ಹೆಸರನ್ನ ಹೇಳ್ಕೊಂಡು ಇಲ್ಲಿ ನಿಮ್ದು ವೈಲೇಷನ್ಸ್ ಆಗಿದೆ, ನಿಮ್ಗೆ ಸುಮಾರು 50-60 ಸಾವಿರ ದಂಡ ಆಗುತ್ತೆ, ನೀವು ನಮ್ಮಲ್ಲೇ ಕಟ್ಟೋದಾದ್ರೆ, ನಮ್ಮಲ್ಲೇ ಮುಗಿಸ್ಕೊಳೋದಾದ್ರೆ ಇನ್ನು ಸ್ವಲ್ಪ ಕಡಿಮೆ ಅಮೌಂಟಿಗೆ ಸೆಟ್ಲ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸುಲಿಗೆ ಮಾಡುವಂತ ಪ್ರಯತ್ನವನ್ನ ಇಬ್ರು ವ್ಯಕ್ತಿಗಳು ಮಾಡಿದ್ರು. ಮಂಜುನಾಥ್ ಚವಾಣ್ ಅಂತ ಒಬ್ಬ, ಇನ್ನೊಬ್ಬ ಲಕ್ಷ್ಮಣ್ ರೋಕಾ ಅಂತ. ಅವರು ಮಂಜುನಾಥ್ ಚವಾಣ್ ಬೈರಿದೇವರ ಕೊಪ್ಪದವನು, ಮತ್ತೆ ಲಕ್ಷ್ಮಣ್ ರೋಕಾ ಅನ್ನುವಂಥವನು ಗಾಮನಗಟ್ಟಿ ರೋಡ್, ಹುಬ್ಬಳ್ಳಿ. ಇವರಿಬ್ರು ನಾವು ಪ್ರೆಸ್ನವರು ಮತ್ತೆ ಆಹಾರ ಇಲಾಖೆಯವರು ಅಂತ ಹೇಳ್ಬಿಟ್ಟು ಹಣ ಸುಲಿಗೆ ಮಾಡುವಂತ ಕೆಲಸ ಮಾಡಿದ್ರು. ಅದಕ್ಕೆ ಸಾಕ್ಷಿ ನಾವು ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಬಹಳಷ್ಟು ಕಿರಾಣಿ ಅಂಗಡಿಗಳು ಮತ್ತೆ ಬೇರೆ ಬೇರೆ ಅಂಗಡಿಗಳಿಂದ 2,000, 5,000, 10,000 ಈ ತರ ತಮ್ಮ ಪೇಟಿಎಂ ಮುಖಾಂತರ ತಮ್ಮ ಅಕೌಂಟ್ಗಳಿಗೆ ಹಾಕೊಂಡಿರುವಂತದ್ದು ತಿಳಿದು ಬಂದಿದೆ. ಹಂಗಾಗಿ ಯಾರ್ಯಾರಿಂದ ಈ ರೀತಿ ಹಣ ತಗೊಂಡಿದ್ದಾರೆ ಅವ್ರ ಹತ್ರ ಎಲ್ಲ ಪ್ರತ್ಯೇಕ ಫಿರ್ಯಾದನ್ನ ಪಡ್ಕೊಂಡು ಅಲ್ಲಿ ಕೂಡ ಒಂದು ಪ್ರಕರಣಗಳನ್ನ ದಾಖಲು ಮಾಡ್ಲಿಕ್ಕೆ ನಾನು ಸೂಚನೆ ಕೊಟ್ಟಿದ್ದೇನೆ. ಈಗ ಈ ಇಬ್ಬರನ್ನ ಅರೆಸ್ಟ್ ಮಾಡಿದ್ವಿ. ಮತ್ತೆ ಇವ್ರ ಜೊತೆಗೆ ಇದೇ ರೀತಿ ಕೃತ್ಯಗಳಲ್ಲಿ ಇನ್ಯಾರಾದ್ರೂ ತೊಡಕೊಂಡಿದ್ರ ಅನ್ನುವಂಥದ್ದು ಕೂಡ ಪತ್ತೆ ಮಾಡುವಂತ ಕೆಲಸ ಮಾಡ್ಲಾಗ್ತಾ ಇದೆ. ಮತ್ತೆ ಯಾವ್ದಾದ್ರು ಇಲಾಖೆ ಹೆಸರಲ್ಲಿ ಮತ್ತೆ ಪ್ರೆಸ್ನವರು ಅಥವಾ ಯೂಟ್ಯೂಬರ್ಸ್ ಅಂತಂದು ಈ ತರ ಹಣ ಬೇಡಿಕೆ ಇಟ್ಟಂತ ಸಂದರ್ಭದಲ್ಲಿ ನಮ್ಗೆ ಮಾಹಿತಿ ನೀಡಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲ ಸಾರ್ವಜನಿಕರಿಗೆ ಹೇಳಲಿಕ್ಕೆ.
ಸರ್, ಈ ಮೊದಲು ಏನಾದ್ರು
ಇಬ್ರು ಬ್ಯಾಕ್ ಗ್ರೌಂಡ್ ಏನು ಸರ್ ಈ ಇಬ್ರು?
ಇಬ್ರು ಬ್ಯಾಕ್ ಗ್ರೌಂಡ್ ಬಗ್ಗೆ ನನಗೆ ಅಷ್ಟಾಗಿ ಗೊತ್ತಿಲ್ಲ.
ಈ
ಸರ್, ಮುಂಚೆ
ಯಾಕಂದ್ರೆ
ಹಿಂದೆ ಸರ್ ಧಾರವಾಡದಲ್ಲಿ.
ಏನಾದ್ರು
ಅಲ್ಲ, ಕೇಳಿ ಒಂದ್ ನಿಮಿಷ. ಈಗ ನಾನು ಈಗಷ್ಟೇ ಇದು ನಿನ್ನೆ ಮಾಹಿತಿ ಬಂದ್ಮೇಲೆ ಅವ್ರನ್ನ ವಶಕ್ಕೆ ತಗೊಂಡು ವಿಚಾರಣೆ ಮಾಡಿ ಅಂತ ಹೇಳಿದ್ದೆ. ಆಮೇಲೆ ಈಗ ಠಾಣೆಗೆ ಹೋಗ್ಬಿಟ್ಟು ಇವ್ರದ್ದು ಹಿನ್ನೆಲೆ ಏನಿದೆ ಅದನ್ನೆಲ್ಲ ಪರಿಶೀಲನೆ ಮಾಡುವಂತ ಕೆಲಸ ನಾವಿನ್ನು ಮಾಡ್ಬೇಕಾಗಿದೆ.
ಸರ್, ಹಿನ್ನೆಲೆ ಸಾಕಷ್ಟು ಈ ಹುಬ್ಬಳ್ಳಿ, ಧಾರವಾಡ ಸೇರಿದಂತೆ ಸುತ್ತಮುತ್ತ ಜಿಲ್ಲೆಗಳಲ್ಲಿ ಸಾಕಷ್ಟು ಇವ್ರ ಮೇಲೆ ಕೂಡ ಸಾಕಷ್ಟು ದೂರು ದಾಖಲಾಗಿದೆ, ಆರೋಪಗಳು ಕೇಳಿಬಂದಿದೆ.
ಅದೇ ಇವಾಗ ನಮಗೆ ಸದ್ಯಕ್ಕೆ ಗೊತ್ತಾಗಿರೋ ಮಾಹಿತಿ ಪ್ರಕಾರ ಸದರಿ ಅವ್ರ ಮೇಲೆ ಇದೇ ರೀತಿ ಅಪರಾಧಕ್ಕಾಗಿ ಕಾರವಾರ ಜಿಲ್ಲೆ ದಾಂಡೇಲಿ ನಗರದಲ್ಲಿ ಕೂಡ ಪ್ರಕರಣ ದಾಖಲಾಗಿತ್ತು ಅಂತ. ಅಂದ್ರೆ ಇದು ಮೊದಲನೇ ಬಾರಿ ಅಲ್ಲ, ಹ್ಯಾಬಿಚುವಲಿ ಇದೇ ರೀತಿ ಕೃತ್ಯಗಳು ಮಾಡ್ಕೊಂಡು ಆ ಕಡೆ ಈ ಕಡೆ ಹಣ ವಸೂಲಿ ಮಾಡಿದ್ದಾರೆ. ಇನ್ನು ಯಾರ್ಯಾರ ಕಡೆಯಿಂದ ವಸೂಲಿ ಮಾಡಿದ್ದಾರೆ ಅನ್ನುವಂಥದ್ದು ನಮಗೆ ಇವಾಗ ಡಿಜಿಟಲ್ ಎವಿಡೆನ್ಸ್ ಮುಖಾಂತರ ಸ್ವಲ್ಪ ಸಿಗುತ್ತೆ.
ಸರ್, ಎಲ್ಲ ಟೀಮ್ ಮಾಡ್ಕೊಂಡಿದ್ದಾರೆ.
ಯಾಕಂದ್ರೆ ಅದು ಎಕ್ಸಾಕ್ಟ್ಲಿ ಇನ್ನೂ ಅಸರ್ಟೈನ್ ಮಾಡಬೇಕು.
ಸರ್, ಈಗ ಅಂಗನವಾಡಿ ಪ್ರಕರಣ ಸಂಬಂಧ
ಈಗ ನಮ್ಮ ಕಸ್ಬಾಪೇಟೆಯಲ್ಲಿ ಏನು ಪ್ರಕರಣ ದಾಖಲಾಗಿತ್ತು, ಅದರಲ್ಲಿ ಒಟ್ಟು 3 ಪ್ರಕರಣಗಳು ದಾಖಲಾಗಿತ್ತು. ಅದರಲ್ಲಿ ಮೊದಲನೇ ಪ್ರಕರಣ ಸಮ್ ಟೆಕ್ನಿಕಲ್ ಗ್ರೌಂಡ್ಸ್ ಮೇಲೆ ಹೈಕೋರ್ಟ್ ಒಂದು ಆದೇಶ ನೀಡಿದೆ. ಅದಕ್ಕೆ ಪ್ರತಿಯಾಗಿ ನಾವು SPP ಅವರನ್ನು ಕನ್ಸಲ್ಟ್ ಮಾಡಿದ್ವಿ. ಅದನ್ನ ಅಪೀಲ್ ಮಾಡುವಂತ ಕೆಲಸ ಮಾಡಲಾಗುತ್ತೆ. ಮತ್ತೆ ಉಳಿದ ಆರೋಪಿಗಳ ಪತ್ತೆಗೆ ನಮ್ಮ ತಂಡ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದೆ. ಆದಷ್ಟು ಬೇಗ ಅರೆಸ್ಟ್ ಮಾಡುವಂತ ಕೆಲಸ ಕೂಡ ಮಾಡಲಾಗುತ್ತೆ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ HD 24x7 news ಅನ್ನು ವೀಕ್ಷಿಸಿ.